ಸೊ ಎಲ್ರಿಗೂ ನಮಸ್ಕಾರ. ನಾನು ನಾಗರಾಜು ಅಂತ ಹೇಳಿ ತಾವರೆಕೆರೆ ಗ್ರಾಮ ಪಂಚಾಯತಿ ಸಹಕಾರದಿಂದ, ಶಾಸಕರಾದಂತಹ ಟಿ ಬಿ ಜಯಚಂದ್ರ ಅವರ ಸಹಕಾರದಿಂದ ನಾವು ದನಗಳ ಜಾತ್ರೆಯನ್ನು ಗ್ರಾಮ ಪಂಚಾಯತ್ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಮತ್ತು ರಾಸುಗಳನ್ನ ಇಳಿಸ್ಲಿಕ್ಕೆ ರಾಸುಗಳನ್ನ ಇಳಿಸ್ಲಿಕ್ಕೆ ಮಣ್ಣುಗಳ ಗುಡ್ಡಕ್ಕೆ ಮಣ್ಣುಗಳ ಗುಡ್ಡೆಗಳನ್ನ ಮಾಡಿರ್ತಕ್ಕಂಥದ್ದು ಮಾಡಿರ್ತಕ್ಕಂಥದ್ದು ಇವೆಲ್ಲವೂ ಕೂಡ ಈ ಒಂದು ಜಾತ್ರೆ ಇನ್ನೂ ಮುಂದೆ ಮುಂದಿನ ದಿನಗಳಲ್ಲಿ ಬಹಳ ಚೆನ್ನಾಗಿ ನಡಿಬೇಕು. ಬಂಡಿ ರಂಗನಾಥನ ಬಂಡಿ ರಂಗನಾಥನ ಜಾತ್ರೆ ಯಾವತ್ತೂ ಕೂಡ ಜಾತ್ರೆ ಯಾವತ್ತೂ ಕೂಡ ಈ ರಾ ಈ ರಾಸುಗಳಿಗೆ ಒಂದು ಪೂರಕವಾಗಿರ್ಬೇಕು, ರಾಸುಗಳಿಗೆ ಒಂದು ಪೂರಕವಾಗಿರ್ಬೇಕು ಮತ್ತು ರೈತ ಮತ್ತು ರೈತ.
ನೋಡಿದ್ರೆ ಒಂಥರ ನೋಡಿದ್ರೆ ಒಂಥರ ಒಂಥರ ಸಾಕೋದೇ ಕಷ್ಟ. ಏಕೆಂದ್ರೆ ನಮ್ಮ ಸ್ವಲ್ಪ ಬರಡು ಭೂಮಿ ಇರೋದ್ರಿಂದ ಹುಲ್ಲು ಪಲ್ಲು ಸಿಗೋದ್ ಕಷ್ಟ, ಹಂಗಾಗಿ ಸಾಕೋದು ಕಷ್ಟ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ಮೂಡ್ಲೆ.
ಸ್ವಾಮಿಯ ಒಂದು ಸಂತೋಷ ಸಂಭ್ರಮ ಸಂಭ್ರಮ ಇಂಥ ಬರಗಾಲ ಇಂಥ ಬರಗಾಲದಲ್ಲಿ ಕೂಡ ಈ ಮಟ್ಟಕ್ಕೆ ರಾಸುಗಳನ್ನ ಸಾಕಿ ಇವತ್ತು ಈ ಮಟ್ಟಕ್ಕೆ ಇಟ್ಕೊಂಬಂದು ಇವನ್ನ ಸಾಕಿ ಇವತ್ತು ಈ ಮಟ್ಟಕ್ಕೆ ಇಟ್ಕೊಂಬಂದು ಇವತ್ತು ಇವತ್ತು ಇದರಿಂದ ಸ್ಟೇಜ್ಗೆ ಬಂದು ಹೋಯ್ತು. ಬಿಡ್ಬೇಕು ಇಲ್ವ ಎಂಬುದು ಹಲವಾರು ಜನಗಳಿಗೆ ಒಂದು ಮನಸ್ಸಲ್ಲಿ ಒಂದು ದಿಗುಪ್ಸ ಇತ್ತು. ಕೊಳ್ಳ ಇಲ್ವ ಎಂಬುದು ಹಲವಾರು ಜನಗಳಿಗೆ ಒಂದು ಮನಸ್ಸಲ್ಲಿ ಒಂದು ದಿಗುಪ್ಸ ಇತ್ತು. ಕೊಳ್ಳರಾಗಿರ್ಬೋದು, ಮತ್ತೆ ನಾವು ರಾಸುಗಳನ್ನ ಮೆರವಣಿಗೆ ಮಾಡಕ್ಕೆ ಹೊಡ್ಕೊಂಡೋದಾಗ ಜನ ಇರಲ್ಲ, ಒಂಥರ ನಮ್ಗೆ ಆಭಾಸ ಆಗೈತೆ ಅಂತ. ನಿಜವಾಗ್ಲೂ ಇವತ್ತು ಮೂರ್ ದಿನ ಇಲ್ಲಿ ನೋಡ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿನಿತ್ಯನು ಪ್ರತಿನಿತ್ಯನು ನಾಲ್ಕು ಜೊತೆ ಮೆರವಣಿಗೆ ಆಗ್ತಾ ಆಗ್ತಾ ಇರತಕ್ಕಂಥದ್ದು ಬಹಳ ಒಂದು ಸಂತೋಷ ತಂದಿರ್ತಕ್ಕಂಥ ಮಾತುಗಳು ಮುಗಿಸ್ತೀನಿ.
ನಾವು ಮೊದಲು ನಾವು ಮೊದಲನೇ ಬಹುಮಾನ ಹತ್ತು ಸಾವಿರ ಮತ್ತು ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಬಂದ್ವಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ತಾವರೆಕೆರೆ ಪರಿಸರ ದಿನಮಾನಗಳಲ್ಲಿ ಕೋವಿಡ್ ಕಾರಣದಿಂದ ನಶಿಸಿ ಹೋಗುವ ಕಾರಣದಿಂದನ ಮುಂದೆ ಯುವ ಪೀಳಿಗೆಗೆ ಜಾತ್ರೆ ಪರಿಸೆ ಇದು ಮುಂದುವರಿಲಿ ಅನ್ನೋ ಒಂದು ಉದ್ದೇಶದಿಂದನ ನಮ್ಮ ಮಾವನಾದ ಈರ್ಮುದ್ದಜ್ಜನವರು ಓರಿ ಪರಿಸಿ ಹೊಡ್ಕೊಂಡು ಹೋಗ್ಬೇಕಂತಂದು ಇವತ್ತು ಇಲ್ಲಿ ಬಂದಿದ್ದಾರೆ. ಆದ ಕಾರಣದಿಂದ ಎಲ್ಲ ಜನತೆ ಒಂದೇ ಮಾಡಿ ನನ್ನ ಮಾತನ್ನು ಮುಗಿಸುತ್ತೇನೆ.
ಶಿವಣ್ಣ ಬಾ ಬಲ್ಲಿ ಬಾ.
ಆಯ್ತಲ್ಲ ಅಲ್ಲ,
ಆಯ್ತಲ್ಲ, ಇಷ್ಟಲ್ಲಿ
ಆಯ್ತಣ್ಣ, ಆಯ್ತು.
ಬನ್ನಿ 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 ಸರ್. ಅವರು ಏಯ್ ರೈತರಿಗೆ ಅನ್ನದಾತ್ರಿಗೆ ಅನ್ನ ಹಾಕ್ಬೋದು ಅಂದ್ರೆ ಎಷ್ಟು ಆ, ಖುಷಿಯಿಂದ ಒಪ್ಕೊಂಡ್ರು. ಅದೇ ರೀತಿ ಈ ಬಾರಿನೂ ಕೂಡ ಶಶಿಧರ್ ಗೌಡ್ರು ಊಟದ ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ಪ್ರತಿ ಹಂತದಲ್ಲೂ ಕೂಡ ಎಲ್ಲರ ಸಹಕಾರದಿಂದ ಈ ಬಾರಿ ಮತ್ತಷ್ಟು ಮೆರುಗು ರೀತಿಯಲ್ಲಿ ನಾವು ಆ ಜಾತ್ರಾ ಮಹೋತ್ಸವ, ದನದ ಜಾತ್ರೆಯನ್ನ ಮಾಡಿದೀವಿ. ಹಾಗೆ ಇಂಥ ರಾಸುಗಳು ಬಂದಾಗ ಮತ್ತಷ್ಟು ಉತ್ಸಾಹ ಖುಷಿ ಆಗುತ್ತೆ. ಯಾಕೆಂದ್ರೆ ರೈತರು ಇದನ್ನ ಒಂದು ಜೋಶ್ ತರ ಒಂದು ಏನೋ ಒಂದು ಇದ್ರಲ್ಲಿ ಸಾಕಿರ್ತಾರೆ. ಹಾಗಾಗಿ ಆ ರೈತರಿಗೆ ಆ ಇವ್ರಿಗೆ ಆ ಬಹುಮಾನ ಬರ್ಬೇಕು, ಬಹುಮಾನ ಬಂದು ಇಂಥವೆಲ್ಲ ಆದಾಗ ಸ್- ಪ್ರೋತ್ಸಾಹ ಮಾಡಿದಾಗ ಅವ್ರಿಗೆ ಅನುಕೂಲ ಆಗುತ್ತೆ. ಹಂಗಾಗಿ ನಾವು ಶ್ರೀ ಬಂಡಿ ರಂಗನಾಥ ಸ್ವಾಮಿ ಮುಂದಿನ ದಿನದಲ್ಲಿ ರೈತರಿಗೆ ಅನುಕೂಲ ಆಗಂಗೆ ಮಳೆ ಬೆಳೆ ಬಂದು ರೈತ ಮತ್ತಷ್ಟು ಅನುಕೂಲ ರೀತಿಯಲ್ಲಿ ಇರ್ಲಿ ಅನ್ನೋದು ಕೇಳ್ತಾ ಶ್ರೀ ಬಂಡಿ ರಂಗನಾಥನ ಕ- ಪಾದ ಕಮ ಹಾಗೆ ಈ ಆ, ಇವ್ರಿಗೊಂದು ಸನ್ಮಾನ ಮಾಡ್ಬೇಕು.
ಸರಿ ಸರಿ ಸೈಡಿಂದ ಸ್ವಲ್ಪ ಅರೂಕ್ ಅರೂಕ್ ನಿಲ್ಲಿಸ್ಕೊಳ್ರಿ.
ಈ ಓರಿಗಳ ಬರ್ರಿ ಬರ್ರಿ ಬರ್ರಿ. ಈ ಓರಿಯ ಮಾಲೀಕರು ಈರ್ಮುದ್ದಪ್ಪನವ್ರಿಗೆ ಆ ನಮ್ಮ ಜಾತ್ರಾ ಮಹೋತ್ಸವದ ಉಸ್ತುವಾರಿ ಆ, ಸಮಿತಿಯಿಂದ ಒಂದು ಪುಟ್ಟ ಸನ್ಮಾನವನ್ನ ಮಾಡ್ತಾ ಇದ್ದೇವೆ.
ಸ್ವಲ್ಪ ಹಿಂದೆ ಬರ್ರಿ.
ಸೈಡ್ ಸರಿಯಾಗಿ ಮುಡ್ಸೋ ಮಾಡ್ತಾ.
ಬನ್ನಿ. ಕೂಡ ಕೂಡ ನಮ್ಮ.
ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಇವತ್ತು ನಾವಿದ್ದೀವಿ ತಾವರೆಕೆರೆ ಪ್ರಸಿದ್ಧ ಶ್ರೀ ಬಂಡಿರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವ ಇರ್ತಕ್ಕಂಥದ್ದು. ಎರಡು ವರ್ಷಗಳಿಂದ ಭಾರಿ ದನಗಳ ಜಾತ್ರೆಯಲ್ಲಿ ನಡೀತಕ್ಕಂಥದ್ದು. ಕೋವಿಡ್ ಸಮಯದಲ್ಲಿ ಕಾರಣಾಂತರಗಳಿಂದ ದನಗಳ ಜಾತ್ರೆ ನಿಂತು ಹೋಗಿತ್ತು. ಕ್ರಮೇಣ ಇಲ್ಲಿನ ಇಲ್ಲಿ ಇರ್ತಕ್ಕಂಥ ನೋಡಿ ಗ್ರಾಮ ಪಂಚಾಯತಿ ತಾವರೆಕೆರೆ ಗ್ರಾಮ ಪಂಚಾಯತಿಯಿಂದ ಕೂಡ ಇರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿ ನಾಗರಾಜು ಹಾಗೂ ಸದಸ್ಯರ ಕಡೆಯಿಂದ ಕುಡಿಯ ನೀರಿನ ವ್ಯವಸ್ಥೆ ಕೂಡ ಮಾಡಿರ್ತಕ್ಕಂಥದ್ದು. ಹಾಗೆ ಎ ಪಿ ಎಂ ಸಿ ಮಾಜಿ ಅಧ್ಯಕ್ಷರಾದ ಶಶಿಧರ್ ಗೌಡ ಅವ್ರ ಕಡೆಯಿಂದ ಬಂದಿರತಕ್ಕಂಥ ಭಾರಿ ದನಗಳ ಜಾತ್ರೆ.
ಬಟ್ ಪ್ರತಿಯೊಂದು ಇದು ಟಾಟಾ ಏಸ್ ಆಗಿರ್ಬೋದು, ವ್ಯಾನ್ ಆಗಿರ್ಬೋದು, ಎಲ್ಲಾ ಕಡೆಯಿಂದ ನೋಡಿ ಎಲ್ಲಾ ತಳಿಗಳ ರಾಸುಗಳು ಇಲ್ಲಿ ಗಮನಿಸ್ಬೋದು ನೀವು. ನಿಜವಾಗ್ಲೂ ಎಲ್ಲ ಒಂದ್ ಕಡೆ ಕೋವಿಡ್ ಸಂದರ್ಭದಿಂದ ಈ ತರ ಜಾತ್ರೆಗಳು ನಡೆದಿದ್ದಕ್ಕಿಲ್ಲ, ಎಲ್ಲ ಒಂದ್ ಕಡೆ ರೈತರಲ್ಲಿ ಕೂಡ ಒಂಥರ ಸಂತಸ ಮನೆ ಮಾಡಿರ್ತಕ್ಕಂಥದ್ದು. ಈ ಶತಮಾನದಲ್ಲೂ ಕೂಡ ಇನ್ನೂ ಕೂಡ ಹಲವಾರು ರೈತರುಗಳು ನೋಡ್ಬೋದು ನೀವು, ಎಷ್ಟು ಅವರು ಪ್ರೀತಿಯಿಂದ ದನಗಳನ್ನ ಸಾಕ್ತಕ್ಕಂಥದ್ದು, ಅವುಗಳ ಪೋಷಣೆ ಮಾಡ್ತಕ್ಕಂಥದ್ದು ನೀವು ಗಮನಿಸ್ಬೋದು. ನೀವು ಕೂಡ ಬಂದಿರತಕ್ಕಂಥದ್ದು. ಇಲ್ಲಿಂದ ಎಲ್ಲಿಗೆ ಕೂಡ ಕಣ್ಣಾಯಿಸಿದ್ರು ಸಹ ಬಂಡಿ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ಭಾರಿ ದನಗಳು ಕಾಣ್ತಕ್ಕಂಥದ್ದು. ವ್ಯಾಪಾರ ವಹಿವಾಟನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ನಡೆಯತಕ್ಕಂಥದ್ದು. ಭಾರಿ ದನಗಳ ಜಾತ್ರೆಗೆ ಬರ್ತಕ್ಕಂಥ ರೈತರಿಗೆ ಎ ಪಿ ಎಂ ಸಿ ಮಾಜಿ ಅಧ್ಯಕ್ಷರಾದ ಶಶಿಧರ್ ಗೌಡ ಅವರ ಕಡೆಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಾಗೂ ಅದರ ಸಹಯೋಗದೊಂದಿಗೆ ಗ್ರಾಮ ಪಂಚಾಯತ್ ಇರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಸರ್ವ ಸದಸ್ಯರು ಕೂಡ ಈ ಪಂಚಾಯತಿ ಮಟ್ಟದಲ್ಲಿ ತಾವರೆಕೆರೆ ಬರ್ತಕ್ಕಂಥ ರೈತರಿಗೆ ವಿಶೇಷವಾಗಿ ಕುಡಿಯುವ ನೀರು ಸಂಪರ್ಕ, ಮೇವುಗಳು ಎಲ್ಲ ಕೂಡ ಸೌಲಭ್ಯವನ್ನು ಮಾಡಿರ್ತಕ್ಕಂಥದ್ದು. ಯಜಮಾನ್ರೆ, ಯಾವ ಊರು ನಿಮ್ದು?
ಇಲ್ಲ, ಭಾಳ
ಯಜಮಾನ್ರೆ, ಯಾವ ಊರು ನಿಮ್ದು?
ಭಾಳ ಹಿಂಗಾರೆ
ಎಷ್ಟು ಖುಷಿ ಅನ್ಸುತ್ತೆ, ಎಲ್ಲ ಫುಲ್ ದನಗಳ ಎತ್ತು ಬಂದಿದ್ದೀರಲ್ಲ ಇವತ್ತು, ಫುಲ್ ಖುಷಿ ಇದೆ.
ಫುಲ್ ಖುಷಿ ಇದೆ. ಹಾ, ಖುಷಿ ಇದೆ.
ಯಾವಾಗ ರೀತಿ ನಡೆಯುತ್ತೆ? ಜೋರಾಗಿ ಆಗ್ತೈತಾ ಮುಂಚೆ ಎಲ್ಲ?
ಭಾಳ ಮುಂಚೆ ಆಗ್ತಿತ್ತು, ಮೊನ್ನೆ ಮೊನ್ನೆ ಎಲ್ಲ ಕಡಿಮೆ ಆಗೈತಿ, ಇವಾಗ ಪರವಾಗಿಲ್ಲ, ಚೆನ್ನಾಗಿ ಆಗ್ತಾ ಐತಿ.
ಹಾ, ಏನ್ ನಿಮ್ದೇ ಹಸುಗಳನ್ನ ವ್ಯಾಪಾರಕ್ಕೆ ಬಂದಿತ್ತ ಏನು ಅಂತ ಕೇಳಿದ್ ನಿಮ್ಗೆ ಆಗಿಲ್ಲ, ನಿಮ್ಗೆ ರೇಟ್ ಸಿಗ್ಲಿಲ್ವಾ?
ಬಂದಿರ್ತಾರೆ ಸರ್. ಇಲ್ಲ, ಹಾಗೆ ರೇಟ್ ಸಿಗ್ಲಿಲ್ಲ, ಕೊಟ್ಟಿಲ್ಲ.
ಹಾ, ಕೊಟ್ಟಿಲ್ಲ.
ಹಾ,
ಎಲ್ಲ ಯಾವ್ಯಾವ ಭಾಗದಿಂದ ಬಂದಿದಾರ?
ಇಲ್ಲ ಇಲ್ಲ, ಓಡಾಡಿದ ಎಲ್ಲ ಬಂದಿರ್ತಾರೆ ಅಕ್ಕಪಕ್ಕ ಅವು.
ನಿಮ್ದು ಯಾವ್ದು ತಳಿ ಯಜಮಾನ್ರೆ?
ನಮ್ದು ಈಗ ಅದು ಹಳ್ಳಿಕಾರ್ ತಳಿ, ಅದು ಆ ಕಡೆದು.
ಯಾವ್ದು ಇದು? ಇದು ಹಳ್ಳಿಕಾರ್ ತಳಿ?
ಹಾ, ಆ ಕಡೆದು.
ನಾಟಿ ನಾಟಿ
ಹಾ, ನಾಟಿ.
ಹಾ,
ಇದು ಹೆಂಗೆ ಅಂತ ವಿಶೇಷತೆ ಹೇಳಿ ಸ್ವಲ್ಪ. ಹಳ್ಳಿಕಾರ ಅಂತ ಹೇಳಿ ಬೇರೆ ಜನಕ್ಕೆ ಹೆಂಗ್ ಗೊತ್ತಾಗುತ್ತೆ ಸ್ವಲ್ಪ ಹೇಳಿ ತಿಳಿಸ್ಕೊಡಿ.
ಅದು ಅದು
ಇದು
ಅದ ಅದ
ಅದು ಅದು
ನಾಟಿ ಕರ
ತಿಳಿಸಿ ತಿಳಿಸಿ.
ಇದು ನಾಟಿ. ಹಾ,
ಸಾ, ಇದು ನಾಟಿ ಸಾ, ಅದು ನಾಟಿ ಎಣ್ಣೆ.
ಇದು ಕತ್ ಕತ್ತು ಕತ್ತನಾಗೆ ಸಣ್ಣ ಬರುತ್ತೆ ಇದ್ರಾಗ.
ಹಾ ಹಾ ಹಾ
ಆಮೇಲೆ ಕೊಂಬು ಕೊಂಬು ಸಣ್ಣ ಬರುತ್ತೆ, ಅದರಿಂದ ತಳಿ, ಆ ತರ ತಳಿ.
ತಳಿ ತಳಿ ಇದ್ರೆ ಕೊಂಬು ಕೊಂಬು ಸಣ್ಣ ಬರುತ್ತೆ ಸರ್.
ಸರಿ ಸರಿ.
ಶಿರಾ ತಾಲೂಕು ಪ್ರಸಿದ್ಧ ತಾವರೆಕೆರೆ ಶ್ರೀ ಬಂಡಿ ರಂಗನಾಥ ಸ್ವಾಮಿ ಬ್ರಹ್ಮ ರಥೋತ್ಸವ ಜಾತ್ರಾ ಮಹೋತ್ಸವದಲ್ಲಿ ಇರ್ತಕ್ಕಂಥದ್ದು. ನೋಡಿ, ರೈತರು ಕೂಡ ಬಂದಿರ್ತಕ್ಕಂಥದ್ದು.